ಮಂದಾರ ಮಕರಂದ ಮಾಧುರ್ಯವನ ತೇರು ಮಧುಪಂಬು ಲೋವುನ ಮದನ ಬದುಕು.
ಈಗ ನಿಮ್ಮ ಹೆಸರಿದೆಯಲ್ಲ, ಅದು ಅಪರೂಪ ಅಲ್ವಾ ಹೆಸರದು?
ಅದು ಅದಕ್ಕೊಂದು ಕಾರಣ ಇದೆಯಲ್ಲ,
ನಿಮ್ಮ ಬಾಲ್ಯದ ದಿನಗಳು ಹೇಗಿದ್ವು?
ವಿಚಿತ್ರವಾಗಿತ್ತದು ಬಾಲ್ಯ. ನಮ್ಮ ತಾಯಿ ಅಂತಲೂ ಬಂದವರು ಸೇವೆ ಮಾಡೋದ್ರಲ್ಲೇ ತಮ್ಮ ಜೀವ ಎಲ್ಲ ಕಳೆದು ಬಿಟ್ಟರು. ನನಗೆ ಬ್ರಾಹ್ಮಣರ ಜೊತೆಯಲ್ಲಿದ್ದೇ ಹೊರತು ನಾನು ಅವರ ಸಂಸ್ಕಾರಗಳಲ್ಲಿ ಆಚಾರಗಳಲ್ಲಿ ಭಾಗವಹಿಸಲಿಲ್ಲ.
ನಿಮ್ಮ ಸಾಹಿತ್ಯದ ಆಸಕ್ತಿ,
ನನ್ನ ಸಾಹಿತ್ಯದಲ್ಲಿ ಏನಂದರೆ ನನಗೆ ಮುಖ್ಯವಾಗಿ ಹಳೆಗನ್ನಡ ಅಂತಾರೆ ಇಷ್ಟ, ತುಂಬ ಇಷ್ಟ. ಟಿ.ಎಲ್. ನರಸಿಂಹಾಚಾರ್ಯರಂಥ ವಿದ್ವಾಂಸರು ನಾನು ಇನ್ನೂ ನೋಡಿಲ್ಲ, ಇದು ನೋಡಿಲ್ಲ.
ತೀನಂಶ್ರೀ ಅವರು ನಿಮಗೆ ಕಲಿಸುತ್ತಿದ್ದ ಕ್ರಮ ಆ ಥರದ್ದೆಲ್ಲ ಹೆಂಗೆ?
ಅಯ್ಯೋ, ಅದ್ರ ಬಗ್ಗೆ ನಿಮ್ಗೆ ಎಷ್ಟು ಹೇಳಿದ್ರು ಸಾಲದು.
ಕುವೆಂಪು ಪ್ರಭಾವಲಯ ಅಂತಿತ್ತ.
ಅಯ್ಯೋ, ಕುವೆಂಪು ಆ ಥರ ಮಾತಾಡೋದಂದರೆ ಅದೇನು ಹುಡುಗಾಟ ಅಲ್ಲ.
ಈ ಪ್ರಬಂಧದಲ್ಲಿ ಲಲಿತವಾದ ಪ್ರಬಂಧವನ್ನೇ ಆಯ್ಕೆ ಮಾಡಿಕೊಡ್ಲಿಕ್ಕೆ
ಪ್ರಬಂಧ ಆರಂಭ ಮಾಡ್ತಾರಲ್ಲ, ಅವರ ಹೆಂಡತಿ ಲಲಿತಾ ಅಂತ.
ಹೌದು, ನೀವು ಪ್ರಬಂಧವಲ್ಲದ ಬೇರೆ ಫಾರ್ಮ್ನಲ್ಲಿ ಕೂಡ ಬರೆದದ್ದು ಕಡಿಮೆ ಅಲ್ವಾ?
ಹಾಂ ಹಾಂ ಬರೀ ಬರೀ ಪ್ರಬಂಧ ನಮಗೆ ಕೇವಲ ಒಂದು ಬರವಣಿಗೆಯ ಶಿಸ್ತನ್ನು ಕಲಿಸುತ್ತಷ್ಟೇ. ಇನ್ನೊಬ್ಬರ ಮನಸ್ಸನ್ನು ಸೆಳೆಯುವಂತಹ ಒಂದು ಆಕರ್ಷಣೆ ಇರೋದು ಭಾಷೆಯಲ್ಲಿ.
ನಿಮ್ಮ ಕ್ಲಾಸಿಕಲ್ ಟೆಕ್ಸ್ಟ್ನ ರೀಡಿಂಗ್ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ
ಕ್ಲಾಸಿಕಲ್ ಟೆಕ್ಸ್ಟನ್ನು ಓದೋದು ಅಂತಂದರೆ ತುಂಬ ಇಷ್ಟ. ಶಾಸ್ತ್ರೀಯ ಪಠ್ಯದಲ್ಲಿ ನಿಮಗೆ ಕಾಣೋದೇನು ಅಂತಂದರೆ, ಜೀವನದೊಂದಿಗೆ ಬದುಕು, ನಮ್ಮ ಬದುಕು ಸಾರ್ವಜನಿಕ ಜೀವನದೊಂದಿಗೆ ಎಷ್ಟು ಮಟ್ಟಿಗೆ ಹೊಂದ್ಕೊಳ್ಳುತ್ತೆ ಅಂತ ತಿಳ್ಕೊಳ್ಳೋದು.
ಹ್ಮ್ ಹ್ಮ್.